ಹಲೋ ಸ್ನೇಹಿತರೆ, welcome back to our YouTube channel. ಇಲ್ಲೊಂದು ದೇವಾಲಯ, ಗೋಪುರವಿಲ್ಲ, ಬಾಗಿಲುಗಳಿಲ್ಲ, ಕಾವಲುಗಾರರೂ ಇಲ್ಲ. ಆದರೂ ಶ್ರದ್ಧೆ ಇರುವುದು ದಶಮಾನಗಳಷ್ಟು ಗಾಢ. ಇದು ಶನಿದೇವರ ನಾಡು. ಶನಿ ಮಹಾತ್ಮೆಯ ಕೃಪೆ ಪಡೆಯಲು, ಶನಿ ದೋಷ ನಿವಾರಣೆಗೆ ಸಾವಿರಾರು ಭಕ್ತರು ದಿನವೂ ಇಲ್ಲಿಗೆ ಆಗಮಿಸುತ್ತಾರೆ. ಇಂತಹ ವಿಶೇಷ ಸ್ಥಳದ ರಹಸ್ಯಗಳನ್ನು, ಆರಾಧನೆಯ ವೈಶಿಷ್ಟ್ಯವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಇದುವೇ ಶನಿ ಶಿಂಗಣಾಪುರ. ಶನಿ ಶಿಂಗಣಾಪುರವು ಭಾರತದ ಮಹಾರಾಷ್ಟ್ರ ರಾಜ್ಯದಲ್ಲಿರುವ ಒಂದು ಗ್ರಾಮ. ಅಹಮದ್ನಗರ ಜಿಲ್ಲೆಯ ನೆವಾಸ ತಾಲೂಕಿನಲ್ಲಿರುವ ಈ ಗ್ರಾಮವು ಶನಿ ಗ್ರಹಕ್ಕೆ ಸಂಬಂಧಿಸಿದ ಹಿಂದೂ ದೇವರಾದ ಜನಪ್ರಿಯ ಶನಿಯ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಶಿಂಗಣಾಪುರ ಗ್ರಾಮದ ಯಾವುದೇ ಮನೆಗಳಿಗೆ ಬಾಗಿಲುಗಳಿಲ್ಲ. ಗ್ರಾಮದಲ್ಲಿ ಅಧಿಕೃತವಾಗಿ ಯಾವುದೇ ಕಳ್ಳತನ ವರದಿಯಾಗಿಲ್ಲ. ದೇವಾಲಯವು ಜೀವಂತ ದೇವಾಲಯ ಎಂದು ನಂಬಲಾಗಿದೆ. ಅಂದರೆ ದೇವಾಲಯದಲ್ಲಿ ದೇವತೆ ಇನ್ನೂ ನೆಲೆಸಿದ್ದಾನೆ. ಕಳ್ಳತನ ಮಾಡಲು ಪ್ರಯತ್ನಿಸುವವರನ್ನು ಶನಿದೇವರು ಶಿಕ್ಷಿಸುತ್ತಾನೆ ಎಂದು ಗ್ರಾಮಸ್ಥರು ನಂಬುತ್ತಾರೆ. ಇಲ್ಲಿರುವ ದೇವರು ಸ್ವಯಂಭೂ. ಇದು ಕಪ್ಪು ಕಲ್ಲಿನ ರೂಪದಲ್ಲಿ ಭೂಮಿಯಿಂದ ಹೊರಹೊಮ್ಮಿದೆ. ಸ್ವಯಂಭೂ ಶನೇಶ್ವರ ಪ್ರತಿಮೆಯು ಅಂದಿನ ಸ್ಥಳೀಯ ಕುಗ್ರಾಮದ ಕುರುಬರಿಂದ ಕಂಡುಬಂದಿದೆ. ಶನಿದೇವನ ಈ ಪ್ರತಿಮೆಯು ಸರಿಸುಮಾರು ಐದು ಅಡಿ ಒಂಬತ್ತು ಇಂಚು ಎತ್ತರ, ಒಂದು ಅಡಿ ಆರು ಇಂಚು ಅಗಲವಿದೆ. ಈ ದೇವಾಲಯದ ವಿಶೇಷವೆಂದರೆ ಈ ದೇವಾಲಯವು ಇತರ ದೇವಾಲಯಗಳಂತೆ ಗೋಡೆ ಅಥವಾ ಛಾವಣಿಯನ್ನು ಹೊಂದಿಲ್ಲ. ಎಣ್ಣೆಯು ಪ್ರತಿಮೆಯ ಮೇಲೆ ಇರಿಸಲಾದ ತಾಮ್ರದ ಪಾತ್ರೆಯ ಸಹಾಯದಿಂದ ಪ್ರತಿಮೆಯ ಮೇಲೆ ಹನಿ ಹನಿಯಾಗಿ ಬೀಳುತ್ತಲೇ ಇರುತ್ತದೆ. ದಂತಕಥೆಯ ಪ್ರಕಾರ ಕುರುಬನು ಮೊನಚಾದ ಕೋಲಿನಿಂದ ಕಲ್ಲು ಮುಟ್ಟಿದಾಗ ಕಲ್ಲಿನಿಂದ ರಕ್ತ ಸುರಿಯಲಾರಂಭಿಸಿತು. ಕುರುಬರು ಬೆರಗಾದರು. ಶೀಘ್ರದಲ್ಲೇ ಇಡೀ ಹಳ್ಳಿಯ ಜನರು ಪವಾಡವನ್ನು ವೀಕ್ಷಿಸಲು ಜಮಾಯಿಸಿದರು. ಆ ರಾತ್ರಿ ಶನೀಶ್ವರನು ಕುರುಬರಲ್ಲಿ ಅತ್ಯಂತ ಶ್ರದ್ಧೆಯುಳ್ಳ ಮತ್ತು ಧರ್ಮನಿಷ್ಠೆಯ ಕನಸಿನಲ್ಲಿ ಕಾಣಿಸಿಕೊಂಡನು. ಅವನು ಕುರುಬನಿಗೆ ಶನೇಶ್ವರ ಎಂದು ಹೇಳಿದನು ಮತ್ತು ವಿಶಿಷ್ಟವಾದ ಕಪ್ಪು ಕಲ್ಲು ಅವನ ಸ್ವಯಂಭೂ ರೂಪವಾಗಿದೆ. ಕುರುಬನು ಪ್ರಾರ್ಥಿಸಿದನು ಮತ್ತು ಅವನಿಗೆ ದೇವಾಲಯವನ್ನು ನಿರ್ಮಿಸಬೇಕೇ ಎಂದು ಭಗವಂತನನ್ನು ಕೇಳಿದನು. ಇದಕ್ಕೆ ಶನಿದೇವನು ಛಾವಣಿಯ ಅಗತ್ಯವಿಲ್ಲ ಎಂದು ಹೇಳಿದನು. ಕುರುಬರಿಗೆ ನಿತ್ಯ ಪೂಜೆ ಹಾಗೂ ಪ್ರತಿ ಶನಿವಾರ ತೈಲಾಭಿಷೇಕ ಮಾಡುವಂತೆ ತಿಳಿಸಿದರು. ಇಡೀ ಕುಗ್ರಾಮವು ಡಕಾಯಿತರು ಅಥವಾ ಕಳ್ಳರ ಭಯವನ್ನು ಹೊಂದಿರುವುದಿಲ್ಲ ಎಂದು ಅವರು ಭರವಸೆ ನೀಡಿದರು. ಹಾಗಾಗಿ ಶನೇಶ್ವರ ಭಗವಂತ ಇಂದಿಗೂ ಸೂರಿಲ್ಲದ ಬಯಲಿನಲ್ಲಿಯೇ ಕಾಣಸಿಗುತ್ತಾನೆ. ಇಂದಿಗೂ ಯಾವುದೇ ಮನೆ, ಅಂಗಡಿ, ದೇವಸ್ಥಾನಗಳಿಗೆ ಬಾಗಿಲುಗಳಿಲ್ಲ.
ಶನಿಯ ದೇಗುಲವು ಐದೂವರೆ ಅಡಿ ಎತ್ತರದ ಕಪ್ಪು ಬಂಡೆಯನ್ನು ತೆರೆದ ಗಾಳಿಯ ವೇದಿಕೆಯಲ್ಲಿ ಸ್ಥಾಪಿಸಲಾಗಿದೆ. ಇದು ಶನಿದೇವರನ್ನು ಸಂಕೇತಿಸುತ್ತದೆ. ಪ್ರತಿಮೆಯ ಬದಿಯಲ್ಲಿ ತ್ರಿಶೂಲ ಮತ್ತು ದಕ್ಷಿಣ ಭಾಗದಲ್ಲಿ ನಂದಿ ಚಿತ್ರವಿದೆ. ಮುಂಭಾಗದಲ್ಲಿ ಶಿವ ಮತ್ತು ಹನುಮಂತನ ಸಣ್ಣ ಚಿತ್ರಗಳಿವೆ. ಈ ದೇವಾಲಯದಲ್ಲಿ ಶನಿದೇವರ ಜೊತೆಯಲ್ಲಿ ಭಗವಾನ್ ಶಂಕರ್, ನಂದಿ ಮಹಾರಾಜ್ ಮತ್ತು ಹನುಮಾನ್ನ ಪ್ರತಿಮೆಯೂ ಇದೆ. ಶನಿವಾರದಂದು ಬರುವ ಅಮಾವಾಸ್ಯೆಯ ದಿನಗಳಲ್ಲಿ ದೊಡ್ಡ ಹಬ್ಬವನ್ನು ನಡೆಸಲಾಗುತ್ತದೆ. ಭಕ್ತರು ಶನಿದೇವರ ಚಿತ್ರಣವನ್ನು ನೀರು ಮತ್ತು ಎಣ್ಣೆಯಿಂದ ಅಭಿಷೇಕ ಮಾಡಿ ಹೂಗಳನ್ನು ಅರ್ಪಿಸುತ್ತಾರೆ. ಜಾತ್ರೆಯ ದಿನ ಶನಿಯ ಪಲ್ಲಕ್ಕಿಯ ಮೆರವಣಿಗೆ ನಡೆಯುತ್ತದೆ. ಇನ್ನೊಂದು ಆಚರಣೆಯೆಂದರೆ ಶನಿಯ ಜನ್ಮದಿನ, ಶನಿ ಜಯಂತಿ. ನಾಲ್ನೂರು ವರ್ಷಗಳ ಸಂಪ್ರದಾಯದ ಪ್ರಕಾರ ಮಹಿಳೆಯರು ಗರ್ಭಗುಡಿ ಪ್ರವೇಶಿಸುವುದನ್ನು ನಿರ್ಬಂಧಿಸಲಾಗಿತ್ತು. ಆದರೆ ಈಗ ಶನಿ ಶಿಂಗ್ನಾಪುರ ಟ್ರಸ್ಟ್ ಅಂತಿಮವಾಗಿ ಮಹಿಳಾ ಭಕ್ತರಿಗೆ ಗರ್ಭಗುಡಿ ಪ್ರವೇಶಿಸಲು ಅವಕಾಶ ಮಾಡಿಕೊಟ್ಟಿದೆ. ಈ ಗ್ರಾಮಕ್ಕೆ ಹೋಗುವ ಮಾರ್ಗವು ಕಬ್ಬಿನ ಗದ್ದೆಗಳಿಂದ ಆವೃತವಾಗಿದೆ. ಸ್ಥಳೀಯರು ಕಬ್ಬಿನಿಂದ ರಸ ತೆಗೆಯಲು ಯಂತ್ರಗಳ ಬದಲಿಗೆ ಗೂಳಿಗಳನ್ನು ಬಳಸುತ್ತಾರೆ. ಈ ರೀತಿಯ ರಸ ತೆಗೆಯುವ ಕೇಂದ್ರಗಳನ್ನು ರಸವಂತಿ ಎಂದು ಕರೆಯಲಾಗುತ್ತದೆ. ಇಂತಹ ಶನಿ ಶಿಂಗ್ಣಾಪುರ ನಮ್ಮ ದೇಶದ ಆಧ್ಯಾತ್ಮ ಚರಿತ್ರೆಯಲ್ಲಿ ಅಪರೂಪದ ಸ್ಥಾನ ಪಡೆದುಕೊಂಡಿದೆ. ಈ ಸ್ಥಳದ ಪವಿತ್ರತೆ ಕೇವಲ ದರ್ಶನದಲ್ಲ, ಶ್ರದ್ಧೆಯಲ್ಲಿ, ಶುದ್ಧ ಮನಸ್ಸಿನಲ್ಲಿ ಮತ್ತು ಶಕ್ತಿ ನಂಬಿಕೆಯಲ್ಲಿ ಇದೆ. ನೀವು ಕೂಡ ಜೀವನದಲ್ಲಿ ಶಕ್ತಿ, ನ್ಯಾಯ ಮತ್ತು ಸಮತೋಲನವನ್ನು ಬಯಸುತ್ತಿದ್ದರೆ ಶನಿದೇವರ ಆಶೀರ್ವಾದವನ್ನು ತಲುಪಿಸಿಕೊಳ್ಳಿ. ನೀವು ಈಗಾಗಲೇ ಈ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡಿದ್ದರೆ ನಿಮ್ಮ ಅನುಭವವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಲ್ಲದಿದ್ದರೆ ಈ ವಿಡಿಯೋ ನಿಮಗೆ ಒಂದು ಪವಿತ್ರ ಪಯಣದ ಪ್ರೇರಣೆಯಾಗಿರಲಿ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶನಿದೇವರ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರಲಿ. ಧನ್ಯವಾದಗಳು.